ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗೋಧಿ ಹಿಟ್ಟಿನ ಚಕ್ಕುಲಿಯನ್ನು ಹೇಗೆ ಮಾಡೋದು ಅಂತೇಳಿ ಹೇಳಿಕೊಡ್ತಾ ಇದ್ದೇನೆ. ಹಬ್ಬದ ಟೈಮಲ್ಲಿ ಅಥವಾ ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾರೆ ಅಂತನ್ನುವಾಗ ಒಂದು ಅರ್ಧ ಗಂಟೆಯಲ್ಲಿ ಈ ಗೋಧಿ ಹಿಟ್ಟಿನ ಚಕ್ಕುಲಿಯನ್ನು ರೆಡಿ ಮಾಡ್ಕೊಳ್ಬೋದು. ಮಾಡಲಿಕ್ಕೆ ತುಂಬ ಸುಲಭ, ಹಾಗೆಯೇ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರ್ತದೆ, ಕ್ರಿಸ್ಪಿಯಾಗಿ ಕೂಡ ಬರ್ತದೆ. ಬನ್ನಿ ಹಾಗಿದ್ರೆ ಈಗ ಈ ಗೋಧಿ ಹಿಟ್ಟಿನ ಚಕ್ಕುಲಿಯನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲಿಗೆ ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಂಡಿದ್ದೇನೆ. ಹಾಗೆಯೇ ಅದೇ ಕಪ್ನಲ್ಲಿ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕೊಂಡಿದ್ದೇನೆ. ಈಗ ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಅರ್ಧ ಸ್ಪೂನ್ ಆಗುವಷ್ಟು ಅಜ್ವೈನ್, ಒಂದು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಇಂಗು, ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ, ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ, ಹಾಗೆಯೇ ಅರ್ಧ ಕಪ್ ಆಗುವಷ್ಟು ಹುರಿಕಡಲೆಯನ್ನು ಮಿಕ್ಸಿಯಲ್ಲಿ ಫೈನ್ ಪೌಡರ್ ಮಾಡ್ಕೊಂಡು ಹಾಕೊಂಡಿದ್ದೇನೆ. ಆಮೇಲೆ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಸಹ ಬಿಸಿ ಮಾಡಿಕೊಂಡು ಹಾಕೊಂಡಿದ್ದೇನೆ. ನೀವಿಲ್ಲಿ ಎಣ್ಣೆ ಬದಲು ಬೆಣ್ಣೆ ಅಥವಾ ತುಪ್ಪವನ್ನು ಸಹ ಹಾಕೊಳ್ಬೋದು. ಈಗ ಇದನ್ನೊಮ್ಮೆ ಎಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ನೀರು ಹಾಕೊಳ್ಳದೇನೆ. ಈ ರೀತಿ ಉಂಡೆ ಕಟ್ಲಿಕ್ಕೆ ಬರಬೇಕು ನಮಗೆ ಡ್ರೈ ಆಗಿನೇ. ಆಗ ಹಿಟ್ಟಿನ ಹದ ಕರೆಕ್ಟ್ ಆಗಿದೆ ಅಂತೇಳಿ ಅರ್ಥ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನೋಡಿಕೊಂಡು ನೀವು ಹಿಟ್ಟನ್ನು ಕಲಸ್ಕೊಳ್ಬೇಕಾಗ್ತದೆ. ಅಂದರೆ ಒಮ್ಮೆಗೆನೆ ಜಾಸ್ತಿ ನೀರನ್ನು ಹಾಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ, ಅಂದರೆ ಒಂದು ಕಾಲು ಕಾಲು ಕಪ್ಪಾಗುವಷ್ಟು ಮಾತ್ರ ನೀರನ್ನು ಹಾಕೊಂಡು ಹಿಟ್ಟನ್ನು ಕಲಸ್ಕೊಳ್ಳಿ. ನಾನಿಲ್ಲಿ ಈ ಗರಂ ಮಸಾಲೆಯನ್ನು ಹಾಕಿರುವುದು ಪರಿಮಳಕ್ಕಾಗಿ ಮತ್ತು ಟೇಸ್ಟಿಗಾಗಿ ಮಾತ್ರ. ಹಾಗೆಯೇ ಅಡುಗೆ ಸೋಡವನ್ನು ಕೂಡ ಸ್ವಲ್ಪ ಹಾಕೊಂಡಿದ್ದೇನೆ. ಇದೆರಡನ್ನು ಕೂಡ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಹಿಟ್ಟಿನ ಹದ ಈ ರೀತಿಯಾಗಿರಬೇಕು. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತದಲ್ವ ಚಕ್ಕುಲಿ ಹಿಟ್ಟಿನ ಹದ ಯಾವ ರೀತಿ ಇರಬೇಕು ಅಂತೇಳಿ. ತುಂಬ ಗಟ್ಟಿನೂ ಮಾಡಬಾರ್ದು, ತುಂಬ ತೆಳ್ಳಗೇನೂ ಮಾಡಬಾರ್ದು, ಮೀಡಿಯಮ್ ಆಗಿರಬೇಕು ಹಿಟ್ಟಿನ ಹದ. ನಾನೀಗ ಇಲ್ಲಿ ಹಿಟ್ಟಿಗೆ ಸಿಲಿಂಡರ್ ಶೇಪನ್ನು ಕೊಟ್ಟು ರೆಡಿ ಮಾಡಿಟ್ಕೊಂಡಿದ್ದೇನೆ. ಇದನ್ನೀಗ ಚಕ್ಕುಲಿ ಒರಳಿಗೆ ಹಾಕಿ ಚಕ್ಕುಲಿಯನ್ನು ಒತ್ಕೊಂಡ್ರೆ ಆಯಿತು. ತುಂಬ ಅಂದರೆ ತುಂಬ ಸುಲಭದ ಚಕ್ಕುಲಿ ರೆಸಿಪಿ ಇದು. ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ರೆಡಿ ಇದ್ದರೆ ನೀವು ಒಂದು ಅರ್ಧ ಗಂಟೆಯಲ್ಲೇ ಈ ಚಕ್ಕುಲಿಯನ್ನು ರೆಡಿ ಮಾಡ್ಕೊಳ್ಬೋದು. ಯಾವ ರೀತಿ ಮಾಡಿದರೆ ಕೂಡ ಚಕ್ಕುಲಿ ಸರಿಯಾಗಿ ಬರಲ್ಲ, ಕಟ್ ಕಟ್ಟಾಗ್ತದೆ, ಕ್ರಿಸ್ಪಿಯಾಗಿ ಬರಲ್ಲ, ಒಡೆದು ಹೋಗ್ತದೆ ಅಂತ ಹೇಳುವವರು ಈ ಗೋಧಿ ಹಿಟ್ಟಿನ ಚಕ್ಕುಲಿ ರೆಸಿಪಿಯನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಆದರೆ ಇಲ್ಲಿ ಮೆಜರ್ಮೆಂಟ್ ಮಾತ್ರ ಕರೆಕ್ಟ್ ಆಗಿರಬೇಕು. ನೀವು ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟನ್ನು ತಗೊಳ್ತೀರಿ ಅದೇ ಕಪ್ಪಲ್ಲಿ ಗೋಧಿ ಹಿಟ್ಟನ್ನು ಮತ್ತು ಹುರಿಗಡಲೆಯನ್ನು ಸಹ ತಗೊಳ್ಬೇಕು. ಅಂದರೆ ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟಿನ ಪ್ರಮಾಣ ತ್ರೀ ಇಷ್ಟು ಒನ್ ರೇಷಿಯೋದಲ್ಲಿ ಇರಬೇಕು. ನಾನಿಲ್ಲಿ ಮೀಡಿಯಂ ಸೈಜಿನ ಚಕ್ಕುಲಿಯನ್ನು ಮಾಡ್ತಾ ಇದ್ದೇನೆ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಚಕ್ಕುಲಿಯನ್ನು ಒತ್ಕೊಳ್ಳಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಚಕ್ಕುಲಿ ಎಷ್ಟು ಸಲೀಸಾಗಿ ಮಾಡ್ಕೊಳ್ಳಿಕ್ಕೆ ಬರ್ತಾ ಇದೆ ಅಂತೇಳಿ. ಹಾಗೇನೆ ಈ ರೀತಿ ನೀವು ಕೈಯಲ್ಲಿ ಎತ್ತಿ ಕೂಡ ಇಡ್ಬೋದು, ಸ್ವಲ್ಪನೂ ಕಟ್ಟಾಗೋದಿಲ್ಲ. ಈ ರೀತಿ ನೀವು ಸ್ವಲ್ಪನೂ ಕಟ್ಟಾಗದಿರುವ ರೀತಿ ಚಕ್ಕುಲಿಯನ್ನು ಒತ್ಕೊಳ್ಬೇಕು ಅಂತಂದ್ರೆ ಹಿಟ್ಟನ್ನು ಸರಿಯಾದ ಹದದಲ್ಲಿ ಕಲಸಿರ್ಬೇಕು. ಈಗ ಇಲ್ಲಿ ಒಂದು ರೌಂಡ್ ಚಕ್ಕುಲಿಯನ್ನು ಒತ್ಕೊಂಡಾಯ್ತು. ಇದನ್ನೀಗ ಎಣ್ಣೆಲಿ ಕಾಯಿಸ್ಕೊಳ್ಳೋಣ. ಎಣ್ಣೆ ಸರಿಯಾಗಿ ಬಿಸಿಯಾದ ನಂತರ ಮಾಡಿಟ್ಟಿರುವ ಚಕ್ಕುಲಿಯನ್ನು ಒಂದೊಂದಾಗಿ ಹಾಕೊಂಡ್ರೆ ಆಯಿತು. ಒಂದ್ಸಲಾಗಿ ನಿಮಗೆ ಎಷ್ಟು ಹಾಕೊಳ್ಳಿಕ್ಕೆ ಆಗ್ತದೆ ಅಷ್ಟನ್ನು ಹಾಕೊಂಡು ಕಾಯಿಸ್ಕೊಳ್ಳಿ. ಇದನ್ನು ಕಾಯಿಸ್ಕೊಳ್ಳುವಾಗ ಗ್ಯಾಸ್ ಉರಿ ಮೀಡಿಯಂ ಫ್ಲೇಮಲ್ಲಿ ಇರಲಿ. ಹಾಗೆಯೇ ಹಾಕಿದ ಕೂಡಲೇ ಟರ್ನ್ ಮಾಡ್ಲಿಕ್ಕೆ ಹೋಗಬೇಡಿ. ಒಂದು ಎರಡು ಮೂರು ನಿಮಿಷ ಆದ ನಂತರ ಟರ್ನ್ ಮಾಡಿ, ಇಲ್ಲಾಂತಂದರೆ ಅದು ಒಡೆದು ಹೋಗ್ಬೋದು, ಬಿಟ್ಕೊಂಡು ಬರ್ಬೋದು ಚಕ್ಕುಲಿ ಎಳೆಗಳು. ಹಾಗಾಗಿ ಒಂದು ಎರಡು ಮೂರು ನಿಮಿಷ ಆದ ನಂತರ ಟರ್ನ್ ಮಾಡಿ ಎರಡೂ ಕಡೆ ಕೂಡ ಚೆನ್ನಾಗಿ ಕಾಯಿಸಿ. ಚಕ್ಕುಲಿಯ ಕಲರ್ ಸ್ವಲ್ಪ ಚೇಂಜ್ ಆಗಿ ಎಣ್ಣೆ ಮೇಲೆ ಇರುವ ಬಬಲ್ಸ್ ಎಲ್ಲ ಕಮ್ಮಿ ಆದ ನಂತರ ಇದನ್ನು ತೆಗೆದುಕೊಂಡು ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕೊಂಡಿದ್ದೇನೆ. ಇದೇ ರೀತಿ ಎಲ್ಲ ಚಕ್ಕುಲಿಗಳನ್ನು ಕೂಡ ಕಾಯಿಸ್ಕೊಳ್ಬೇಕು. ನಾನು ತಗೊಂಡಿರುವ ಮೆಜರ್ಮೆಂಟಲ್ಲಿ ಒಂದು ಮೂವತ್ತರಿಂದ ಮೂವತ್ತೈದು ಮೀಡಿಯಂ ಸೈಜಿನ ಚಕ್ಕುಲಿ ಆಗಿದೆ.
ನೋಡ್ತಾ ಇದ್ದೀರಲ್ವ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತೇಳಿ. ಇದು ಗೋಧಿ ಹಿಟ್ಟಿನ ಚಕ್ಕುಲಿ ಅಂತೇಳಿ ಯಾರು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ಸೊ ನೀವು ಕೂಡ ಈ ಗೋಧಿ ಹಿಟ್ಟಿನ ಚಕ್ಕುಲಿ ರೆಸಿಪಿಯನ್ನೊಮ್ಮೆ ಟ್ರೈ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ಒಂದು ಒಳ್ಳೆಯ ರೆಸಿಪಿ ಜೊತೆ. ಅಲ್ಲಿವರೆಗೆ ಧನ್ಯವಾದಗಳು.